ಹೊರಗಡೆ ಹೋಗ್ಲಿಕ್ಕೆ ಪೊಲೀಸ್ನವ್ರ ಹೆದರಿಕೆ. ಎಂತ ಕೆಲಸ ಮಾಡ್ತೀರಿ ನೀವು? ಹೋಟೆಲಲ್ಲಿ. ನೋಡಿ, ತುಂಬಾ ಬೇಜಾರಾಗ್ತದೆ ಕೇಳಿ. ಯಾಕಂತ ಹೇಳಿದ್ರೆ ದುಡ್ಡಿದ್ದವರು ಸ್ಪೋರ್ಟ್ಸಿಗೆ ಬರುದಿಲ್ಲ. ನಾವು ಕಬಡ್ಡಿದ್ದು ಬಗ್ಗೆ ಮಾತಾಡ್ಲಿಕ್ಕೆ ಅಂತ ನೋಡ್ಲಿಕ್ಕೆ ಅಂತ ಹೇಳಿ ಬಂದೆವು. ಅಷ್ಟೊತ್ತಿಗೆ ತ್ರಿವಳಿಗಳು ಸಿಕ್ಕಿದ್ರು ಮೂರು ಜನ. ಒಂದು ಜೀವವನ್ನು ಉಳಿಸುವುದು ದೇವರು, ಅದನ್ನು ಬಿಟ್ರೆ.
ಸೀನಿಯರ್ ನ್ಯಾಷನಲ್ಸ್ ಮಾಡಿದ್ದಾನೆ, ಸೀನಿಯರ್ ಸ್ಟೇಟ್ ಮಾಡಿದ್ದಾನೆ.
ನೋಡಿ, ಕಂಗ್ರಾಚುಲೇಷನ್ ಅವರಿಗೆ.
So, state medal.
ಎಲ್ಲ ಸಪೋರ್ಟ್ ಮಾಡಿ ಅವರಿಗೆ. ಹೌದು. ಖಾಲಿ ಕಬಡ್ಡಿಗೋಸ್ಕರ ಒಂದು ಮನೆಯಲ್ಲಿ ನಿಂತು. ನೋಡು, ಅವರ ಮ್ಯಾಚ್ ನೋಡ್ಲಿಕ್ಕೆ ನಾವು ಸಹ ಫುಲ್ ಎಕ್ಸೈಟ್ಮೆಂಟ್ ಇದ್ದೇವೆ.
ಸಬ್ ಜೂನಿಯರ್ ಸ್ಟೇಟ್ ಮಾಡಿದ್ದಾನೆ. ಸೈನ್ಸ್ ಮಾಡಿ ಅವ್ರು ಈಗ ಫಿಸಿಯೋ ಮಾಡ್ತಿದ್ದಾರೆ. ಸೊ ಆ ಟೈಮಲ್ಲಿ ಫಸ್ಟ್ ಸ್ಯಾಲ್ರಿ ಇವರು ತಂದು 18,000 ಇಲ್ಲಿ ಕೊಟ್ಟಿದ್ದಾರೆ ಕ್ಲಬ್ಬಿಗೆ.
ಆಗ್ಲಿ. ಟೈಮ್ ಸಾಯಂಕಾಲದ್ದು 5:45 ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಬಂಟ್ವಾಳದ ಕೆರೆಂಕಿ ಅನ್ನೋ ಒಂದು ಪ್ಲೇಸಲ್ಲಿ ಬಂದಿದ್ದೇವೆ. ಅಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಉಂಟು. ಫಸ್ಟ್ ಟೈಮ್ ಒಂದು ದೊಡ್ಡ ಮಟ್ಟದ ಒಂದು ಈವೆಂಟ್. ಕಬಡ್ಡಿ ಪ್ರಿಯರಿಗೆ ಒಂದು ತುಂಬ ಒಂದು ಸಂತೋಷದ ವಿಚಾರ. ನಮ್ಮ ಮಡಂತ್ಯಾರಲ್ಲಿ PD ಆಗಿ ಕೂಡ ಇದ್ದಾರೆ ಮಂಜುನಾಥ್ ಅಂತೇಳಿ. ಅವರ ಎಲ್ಲ ಟೀಮ್ ವರ್ಕ್ ಉಂಟು. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ಖುಷಿ ಆಗ್ತಾ ಉಂಟು. ನೋಡ್ಬೋದು ನೋಡಿ, ಇದೆಲ್ಲ ಮುಂದಿನ ಒಂದು ನಮ್ಮ ಯಂಗ್ ಜನರೇಷನ್. ಇವರಿಗೆಲ್ಲ ಕೋಚಿಂಗ್ ಕೊಡ್ತಿದ್ದಾರಂತೆ ಮಂಜುನಾಥರು. ತುಂಬ ಖುಷಿ ಆಗ್ತದೆ. ಒಂದು ಗ್ರಾಮೀಣ ಪ್ರದೇಶ ಅಲ್ವಾ ಇದು? ನಿಮ್ಮದು ಎಷ್ಟು ವರ್ಷದ ಹಿಂದೆಯಿಂದ ಸ್ಟಾರ್ಟ್ ಆಯಿತು ಹೇಳಿ ಸರ್.
2020ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಅಂದ್ರೆ ಕೊರೋನಾ ಟೈಮು, ಎಲ್ಲ ಮನೇಲಿ ಇದ್ವಿ. ಆ ಟೈಮಲ್ಲಿ ನಮ್ಗೆ ಏನಂದ್ರೆ ಒಂದು ಎಲ್ಲ ಹುಡುಗರೆಲ್ಲ ಒಟ್ಟಾಗಿ ಒಂದು ಏನಾದ್ರೂ ಒಂದು
ಏನಾದ್ರು ಮಾಡಬೇಕು, ಏನಾದ್ರು
ಯಾಕೆ ನಮ್ಮ ಟೈಮನ್ನು ವೇಸ್ಟ್ ಮಾಡುದು ಅಂತ ಹೇಳಿ ಒಂದು.
ಹೊರಗಡೆ ಹೋಗ್ಲಿಕ್ಕೆ ಪೊಲೀಸ್ನವ್ರ ಹೆದರಿಕೆ, ಎಲ್ಲ ಲಾಕ್ಡೌನ್, ಎಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ, ಟೈಮ್ ಪಾಸ್ ಹೇಗೆ ಮಾಡೋದು ಅಲ್ವಾ?
ಆಗ ಅದೇ ನಾವೆಲ್ಲ ಒಂದು ಹುಡುಗರನ್ನು ಒಟ್ಟು ಮಾಡಿ, ಒಂದು ಒಂಬತ್ತು ಜನ ಇದ್ವಿ ಆ ಟೈಮಲ್ಲಿ. ಒಟ್ಟು ಮಾಡಿ ನಾವು ಒಂದು ಮನೆಯಲ್ಲಿ ನಿಂತು ನಾವೇ ಸ್ವಲ್ಪ ಅಡಿಗೆ ಎಲ್ಲ ಮಾಡಿ ಹಾಗೆ ಹೀಗೆ ಏನೋ ಕಷ್ಟ.
ನೋಡಿ, ಅವರು ನಿಮ್ದು ನಿಜವಾಗಿ ಎಲ್ಲಿ ಮನೆ?
ಮನೆ ಮದ್ವ.
ಮದ್ದು ಎಷ್ಟು ಕಿಲೋಮೀಟರ್?
ಎರಡು 15 ಕಿಲೋಮೀಟರ್.
15 ಕಿಲೋಮೀಟರ್ ದೂರ ಮದ್ವ. ಅಲ್ಲಿಂದ ಅವರು ಇಲ್ಲಿ ಬಂದು ಖಾಲಿ ಕಬಡ್ಡಿಗೋಸ್ಕರ ಒಂದು ಮನೆಯಲ್ಲಿ ನಿಂತು ಅಡಿಗೆ ಎಲ್ಲ ಇಲ್ಲೇ ಮಾಡಿ, ಊಟದ ವ್ಯವಸ್ಥೆ, ಮಕ್ಕಳಿಗೆ ಟ್ರೈನಿಂಗ್ ಕೊಟ್ಟರು. ನಿಮ್ಮ ಮಕ್ಕಳು ಎಂತ ಅಚೀವ್ ಮಾಡಿದ್ದಾರೆ ಈಗ?
ಈಗ ಹೇಳುದಂದ್ರೆ ಧನುಷ್ ಅಂತ ಹೇಳಿ ಒಂದೆರಡು ಸೀನಿಯರ್ ನ್ಯಾಷನಲ್ಸ್ ಮಾಡಿದ್ದಾನೆ, ಸೀನಿಯರ್ ಸ್ಟೇಟ್ ಮಾಡಿದ್ದಾನೆ.
ನೋಡಿ, ಕಂಗ್ರಾಚುಲೇಷನ್ ಅವರಿಗೆ.
ಸೊ ಸ್ಟೇಟ್ ಮೆಡಲ್ಸ್ ಆಗಿದೆ.
ಹೌದು, ಎಲ್ಲ ಸಪೋರ್ಟ್ ಮಾಡಿ ಅವರಿಗೆ. ಹೌದು.
ಅದೇ ರೀತಿ ರವೀಶ್.
ರವೀಶ್, ಬನ್ನಿ.
ಜೂನಿಯರ್, ಸಬ್ ಜೂನಿಯರ್ ಸ್ಟೇಟ್ ಮಾಡಿದ್ದಾನೆ. ಈಗ ಈ ವರ್ಷ ಸ್ಟೇಟ್ ಮಾಡಿದವರು ಇದ್ದಾರೆ, ಲಕ್ಷ್ಮೀಶ್ ಅಂತ ಹೇಳಿ, ಮತ್ತೆ ಚರಣ್, ಮತ್ತೆ ಭರತ್ ಅಂತ ವಿದ್ಯೆ ಭರತ್ ಅವರು.
ಎಲ್ಲ ಕಡೆ ಟೂರ್ನಮೆಂಟ್ ಈಗ ಫೆಡ್ಲೈಟ್ ಇರೋದು. ಇವಾಗ ಹಗಲಲ್ಲಿ ಅಂತೆ. ಅದು ಮಾಡ್ಲಿಕ್ಕೆ ಕಾರಣ ಎಂತ ಸರ್? ನೀವು ಹಗಲಲ್ಲಿ ಅಂದ್ರೆ ಹಗಲಲ್ಲಿ ಸ್ಟಾರ್ಟ್ ಅಂತ ಹೇಳಿದ್ದಾರೆ.
ಅಂದ್ರೆ ಇವಾಗ ನಾವು ಹೋಗ್ತಿದ್ವಿ ಕಡೆ, ತುಂಬಾ ಕಡೆ ಮ್ಯಾಚ್ ಹೋಗ್ತೇವೆ. ನಾವಲ್ಲಿ ಹೋದಾಗ ಒಂದು ಆಗಲ್ಲ ಅಂತ ಹೇಳ್ತಾರೆ. 2 ಗಂಟೆಗೆ ಹೋಗಿ ನಾವು 6-7 ಗಂಟೆ ತನಕ ಕಾದು ಕಾದು 10 ಗಂಟೆಗೆ ಮ್ಯಾಚ್ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ಮಂಡೇ ಒಂದು ಮುಗಿಯುದಿಲ್ಲ.
ಮರುದಿವಸ ಆದ್ರೂ ಮುಗಿದಿಲ್ಲ. ಫೈನಲ್ಸ್ ಆಗುವ ಮರುದಿವಸ ಮಧ್ಯಾಹ್ನ ಆಗ್ತದೆ, ಹೌದು.
ಅದೆಲ್ಲ ಟೆನ್ಷನ್. ನಾವೇ ಇವೇನು ನಾವು ಅಲ್ಲಿಗೆ ಹೋಗಿ ಮಂಡೇ ವಾಪಸ್ ಬಂದು ಇಲ್ಲಿಂದ ನಾವು ವರ್ಕಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟ ಪಡ್ತೇವೆ. ಅದಕ್ಕೆ ಹೇಗಾದ್ರೂ ಮಾಡಿ 2 ಗಂಟೆಗೆ ಸ್ಟಾರ್ಟ್ ಮಾಡಿ ನಾವು 8 ಗಂಟೆ ಒಳಗೆ ಲೀಗ್ ಮುಗಿಸಿ ಮತ್ತೆ 10, ಒಂದು 11, 11:30 ಒಳಗಡೆ ಫೈನಲ್ ಮುಗಿಸುವ ಹಾಗೆ ಟ್ರೈ ಮಾಡ್ತಿದ್ದೀವಿ.
ಅದೇ ಫ್ಲಡ್ ಲೈಟ್ ಸಹ ಉಂಟು.
ಹೌದು.
ನಾವು ಗ್ರಹಿಸಿದ್ದು ಹಗಲಲ್ಲಿ ಸ್ಟಾರ್ಟ್ ಆದ್ರೆ ಒಂದು ಸಾಯಂಕಾಲದೊಳಗೆ ಮುಗಿಬಹುದು.
ಆಡಿಯನ್ಸ್ಗೆಲ್ಲ ಒಂದು ಲೈಟ್.
ಸಭಾ ಕಾರ್ಯಕ್ರಮ ಉಂಟು. ತುಂಬಾ ಜನ ಗೆಸ್ಟ್ ಬರ್ತಾರೆ. ನಾನು ಪ್ಯಾಂಪ್ಲೆಟ್ ಕೊಟ್ಟರು. ಅದರಲ್ಲಿ ವಿಶೇಷವಾಗಿ ನಮ್ಮ ಖ್ಯಾತ ತುಳುನಾಡಿನ ಒಂದು ಜೀವ ರಕ್ಷಕ. ನಾನು ಮೊನ್ನೆ ತಾನೇ ಅವರನ್ನು ಭೇಟಿ ಮಾಡಿ ಒಂದು ಸಣ್ಣ ರೀಲ್ಸ್ ಕೂಡ ಮಾಡಿದ್ದೆ. ಒಂದು ಅಂತ ಹೇಳಿದ್ರೆ ಒಂದು ಜೀವವನ್ನು ಉಳಿಸೋದು ದೇವರು, ಅದನ್ನು ಬಿಟ್ಟರೆ ಈಶ್ವರ ಮಲ್ಪೆ ಅವರು. ಯಾಕಂತ ಹೇಳಿದ್ರೆ ಅವರು ನಿಸ್ವಾರ್ಥವಾಗಿ ಅವರಿಗೆ ಇಡೀ ತುಳುನಾಡು ಒಂದು ಗೌರವ ಕೊಡ್ತಾ ಉಂಟು, ಕೊಡ್ಲೇಬೇಕು. ಯಾಕಂತ ಹೇಳಿ ಅವರು ಜೀವದ ಹಂಗು ತೊರೆದು ಒಂದು ನೀರಲ್ಲಿ ಬಿದ್ದವರನ್ನು ಕಾಪಾಡ್ತಾರೆ. ತುಂಬಾ ಜನ ಕಾಪಾಡಿದ್ದಾರೆ ಕೂಡ. ಮತ್ತೆ ಆಂಬುಲೆನ್ಸ್ ಸೇವೆ ಸಹ ಉಂಟು ಅವರದು. ಅವರನ್ನು ಕರೆದ ತುಂಬಾ ಖುಷಿ ಆಯಿತು ನಮಗೆ. ಅದೇ ರೀತಿ ತುಂಬಾ ಗೆಸ್ಟ್ಗಳಿದ್ದಾರೆ. ಬೇರೆ ಏನೋ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟಾ?
ಬೆಳಿಗ್ಗೆ ಅಂದ್ರೆ ನಮ್ಮ ರಜೆ ಸರ್ ಮಧ್ಯಾಹ್ನ ಬರ್ತಾರೆ ಅಂತ ಹೇಳಿದ್ರು. ಸೊ ಅವರಿಗೋಸ್ಕರ MLA.
MLA.
So ಈ ಊರಿನ MLA.
Bantwal ತಾಲೂಕಿನ MLA, ಹೌದು.
ಮಧ್ಯಾಹ್ನದ ಕಾರ್ಯಕ್ರಮ ಏನೂ ಇರ್ಲಿಲ್ಲ ನಮ್ದು. ನಾವೇನ್ ಮಾಡಿದ್ವಿ ಅಂದ್ರೆ ಮಧ್ಯಾಹ್ನ ಅವರಿಗೋಸ್ಕರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಟು ಮಧ್ಯಾಹ್ನ ಒಂದು ಊಟ ವ್ಯವಸ್ಥೆ ಎಲ್ಲ ಮಾಡಿ ಅವರಿಗೋಸ್ಕರನೇ ಸಪರೇಟ್ ಆಗಿ ಒಂದು ಕಾರ್ಯಕ್ರಮ. ಸೊ ಅದು ಮಧ್ಯಾಹ್ನ ಒಂದು ಮಕ್ಕಳದ್ದು ಕಾರ್ಯಕ್ರಮ ಎಲ್ಲ ಉಂಟು. ಸೊ ಅವರ ರಜೆ ಸರ್ ಇಂದ ಒಂದು ಟ್ರೋಫಿ ಲಾಂಚ್ ಸಹ ಮಾಡ್ಬೇಕಂತ ಒಂದು ಐಡಿಯಾದಲ್ಲಿ ಇದ್ದೇವೆ. ಸೊ ಮತ್ತೆ ಸಂಜೆ ಕಾರ್ಯಕ್ರಮ ಇರೋದು ಅಭಿನಂದನಾ ಕಾರ್ಯಕ್ರಮ. ಅವರೊಟ್ಟಿಗೆ ನಮ್ಮ ಇವರು ಸಹ ಬರ್ತಾರೆ, ಸಿಲ್ವೇನಿಯಾ ಪಾಯಸ ಅಂತೇಳಿ. 1980ರ ಅಂದಾಜಲ್ಲಿ ಅವರು ಒಲಿಂಪಿಕ್ಸ್ಗೆ ಟ್ರಯಲ್ಸ್ ಕೊಟ್ಟಿದ್ರು. ಹಾಗೂ 400 ಮೀಟರ್ ಅಲ್ಲಿ ಅವರು ಫೋರ್ತ್ ಒಲಿಂಪಿಕ್ ಟ್ರಯಲ್ಸ್.
ನೋಡಿ, ಎಂತೆಂತ ನಮ್ಮ ಗ್ರಾಮೀಣ ಪ್ರತಿಭೆಗಳುಂಟು. ಒಲಿಂಪಿಕ್ ಅಲ್ಲಿ ಟ್ರಯಲ್ಸ್ ಕೊಟ್ಟದಂತ ಹೇಳಿದ್ರೆ ಸಣ್ಣ ಮಾತಲ್ಲ, ಭಾರಿ ದೊಡ್ಡ ವಿಷಯ. ಯಾಕಂತ ಹೇಳಿದ್ರೆ ಅದು ಸಹ ಒಂದು ಲೇಡಿಯಾಗಿ ಅಲ್ವಾ, ಅಥ್ಲೆಟಿಕ್ ಅಲ್ಲಿ.
1980 ಆ ರೇಂಜ್ ಅಲ್ಲಿ.
80ರಲ್ಲಿ.
ಏಕಲವ್ಯ ಅವಾರ್ಡ್ ಅವರಿಗೆ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಒಬ್ಬರಿಗೆ ಏಕಲವ್ಯ ಅವಾರ್ಡ್ ಸಿಕ್ಕಿದಂದ್ರೆ ಅವರು.
ನೋಡಿ, ಈಗ ನಾನು ತುಂಬಾ ಕಡೆ ನಾವು ಇಂಥ ಒಂದು ಕಬಡ್ಡಿ ಟೂರ್ನಮೆಂಟ್ಗೆ ಹೋಗ್ತೇವೆ. ನಮ್ಮ ಇಲ್ಲಿ ಅವರಿಗೆ ಒಂದು ಅಪ್ರಿಷಿಯೇಟ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಈಗ ದುಡ್ಡು ಕೊಟ್ಟವರನ್ನು ವೇದಿಕೆಯಲ್ಲಿ ಕೂತ್ಕೊಳ್ಳಿಸ್ತಾರೆ. ಇವರು ಫಸ್ಟ್ ಟೈಮ್ ನಾನು ನೋಡಿ, ತುಂಬಾ ವರ್ಷದ ನಂತರ ನಾನು ನೋಡ್ತಾ ಇದ್ದೇನೆ, ನಿಜವಾಗಿ ಒಂದು ಅಥ್ಲೆಟಿಕ್ ಅನ್ನು ಕರೆದು ಕೂತ್ಕೊಳಿಸಿದ್ದಾರೆ. ಅದಕ್ಕೊಂದು ಕ್ಲಾಪ್ ಕೊಡಿ ಎಲ್ಲರೂ. ಯಾಕಂತ ಹೇಳಿದ್ರೆ ಈಗ ದುಡ್ಡು ಕೊಟ್ಟವರನ್ನು ಸ್ಟೇಜಲ್ಲಿ ಕೂತ್ಕೊಳ್ಳಿಸ್ತಾರೆ. ಅದು ನೀವು ಮಾಡಿದ ಸರಿ. ನನಗೆ ಸಾಧಾರಣ ಒಂದು 20 ವರ್ಷ, 25 ವರ್ಷ ಹಿಂದಿನ ನೆನಪು ಬರ್ತಾ ಉಂಟು. ಮುಂಚೆ ಹೀಗೆ ಇತ್ತು. ಹೇಗೆ ಒಂದು ಸ್ಪೋರ್ಟ್ಸಿಗೆ ಒಂದು PT master ಬಂದು ಇನಾಗ್ರೇಷನ್ ಮಾಡೋದು, ಅಥವಾ ಸ್ಪೋರ್ಟ್ಸ್ ಅಲ್ಲಿ ಒಂದು ತುಂಬಾ ಹೆಸರು ಮಾಡಿದವರು ಬಂದು ಇನಾಗ್ರೇಷನ್ ಮಾಡೋದು, ಹಾಗೆಲ್ಲ ಇತ್ತು. ಇವಾಗ ಪುನಃ ಅದು ರಿಪೀಟ್ ಆಗ್ತಾ ಉಂಟು. ನಿಮ್ಗೆ all the best. Tournament success ಆಗಲಿ. ಮತ್ತೆ ಫಸ್ಟ್ ಟೈಮ್ ಮಾಡುದಂತೆ ಇಲ್ಲಿ ಟೂರ್ನಮೆಂಟ್, ಪ್ರತಿ ವರ್ಷ ಮಾಡುವಾಗ ಆಗ್ಲಿ.
ಅಂದ್ರೆ ಲಾಸ್ಟ್ ಟೈಮ್ ನಾವು ಮಡ್ ಮಾಡ್ತಿದ್ವಿ. ಈ ವರ್ಷ ಫಸ್ಟ್ ಟೈಮ್ ಒಂದು
ಮ್ಯಾಟ್ ಕಬಡ್ಡಿ ಫಸ್ಟ್. ಫಸ್ಟ್ ಮಡ್ಡು ಎಷ್ಟು ವರ್ಷದಿಂದ ಮಾಡ್ತೀವಿ?
ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡಿದ್ದು, ಇವಾಗ ಸೆಕೆಂಡ್ ಟೈಮ್.
ಈಗ ಮ್ಯಾಟ್, ಈಗ ಟ್ರೆಂಡಿಂಗ್ ಅಲ್ಲಿ ಸಹ ಮ್ಯಾಟ್ ಕಬಡ್ಡಿ ಇರೋದು. ಆಗ್ಲಿ.
ಎಲ್ಲ ಕಡೆ ಮ್ಯಾಟ್ ಆಗುವಾಗ ನಾವು ಒಂದು ನಮ್ಮೂರಲ್ಲಿ ಮಾಡ್ಬೇಕು.
ಹೌದು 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 ಆಯ್ತು. ಇದಕ್ಕೆ ಖರ್ಚು ವೆಚ್ಚ ಎಲ್ಲ ಹೇಗೆ ನಿಭಾಯಿಸ್ತೀರಿ?
ಖರ್ಚು ವೆಚ್ಚ ಅಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಎಲ್ಲ ಕಲಿಯುವಂತ ಮಕ್ಕಳಿರು.
ಅಲ್ಲ, ನಮಗೆ ಕಷ್ಟ ಗೊತ್ತುಂಟು. ನಾವು ತುಂಬಾ ಕ್ರಿಕೆಟ್ ಟೂರ್ನಮೆಂಟ್ ಮುಂಚೆ ಮಾಡ್ತಿದ್ದೆವು. ಲಾಸ್ಟಿಗೆ ಯಾರು ಬರುದಿಲ್ಲ. ನಿಮ್ದು ಇಷ್ಟು ಜನ ಒಂದು ಸೇರಿದ್ದಾರೆ, ಅದು ದೊಡ್ಡ ವಿಷಯ. ಯಾಕಂತ ಹೇಳಿದ್ರೆ ದುಡ್ಡಾದ್ರೂ ಹೇಗೂ ಸಹ ಕಲೆಕ್ಷನ್ ಮಾಡ್ಬೋದು. ಮತ್ತೆ ಇದು ಕೆಲಸ ಇರೋದು, ಕೆಲಸ ಒಬ್ಬರಿಗೆ ತುಂಬಾ ಪ್ರೆಷರ್ ಬೀಳ್ತದೆ. ತುಂಬಾ ಜನ ತುಂಬಾ ಕಡೆ ಬೇಕಾಗ್ತದೆ ಕೆಲಸಕ್ಕೆ, ಅಲ್ವಾ ಸರ್?
ಹೌದು ಹೌದು ಹೌದು
ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಸಾಧಾರಣ ಇದು ಒಂದು ವಾರದಿಂದ ಇರ್ಬೋದು ಅಲ್ವಾ, ಸಮತಟ್ಟು ಮಾಡಿ ನೋಡ್ಬೋದು.
ಹೌದು. ಒಂದು ವಾರ ಅಂದ್ರೆ ನಾವು ಕೆಲಸಕ್ಕೆ ರಜೆ ಮಾಡಿ 2 ವಾರ ಆಯ್ತು. ಇದೇ ಫೀಲ್ಡ್ ವರ್ಕ್, ಇದೇ ವರ್ಕ್ ಇದೆ.
ಅದೇ ನೋಡಿ ನೋಡಿ, 2 ವಾರದಿಂದ ನಾನು ಹೇಳುದು ಕಡಿಮೆ ಆಯ್ತು. ಯಾಕಂತ ಹೇಳಿದ್ರೆ 2 ವಾರದಿಂದ ಸಾಧಾರಣ ಒಂದು 20 ದಿವಸದಿಂದಲೇ ಇದಕ್ಕೆ ಪೂರ್ವ ತಯಾರಿ ಮಾಡ್ಬೇಕಾಗ್ತದೆ.
ಹೌದು.
ನಮ್ಗೆ ನೋಡೋ ಖುಷಿ ಆಗ್ತದೆ, ಆದ್ರೆ ತುಂಬಾ ಕಷ್ಟ ಉಂಟು ಇಂಥ ಟೂರ್ನಮೆಂಟ್ ಮಾಡ್ಲಿಕ್ಕೆ. ನಿಮ್ದು ಬೇಕು ಬೇಕು.
ಎಷ್ಟಿಲ್ಲ ಅಂದ್ರೆ ಒಂದು 5 ಲಕ್ಷ ಬೇಕೇ ಸರ್. ಅದರಲ್ಲಿ ಅಂದ್ರೆ ಎಲ್ಲ ಕಲಿಯುವ ಮಕ್ಕಳು ಇರೋದು ಇಲ್ಲಿ, ಯಾರು ವರ್ಕಿಗೆ ಹೋಗೋರಿಲ್ಲ.
ಹೌದು ಹೌದು ಹೌದು
ನಾನು ಅಂತ ಒಂದು ಇಬ್ಬರು ಇದ್ದಾರೆ ಅಷ್ಟೇ. ಸೊ ಅದರಲ್ಲಿ ಅಂದ್ರೆ ನಂಗೆ ಸ್ವಲ್ಪ ಸಪೋರ್ಟ್ ಅಂದ್ರೆ ನಮ್ಮ ಬ್ಯಾಕ್ಗ್ರೌಂಡ್ ಅಂದ್ರೆ ಕಬಡ್ಡಿ ಅವರೇ ಮಕ್ಕಳು.
ಹೌದು ಹೌದು.
ಅಂದ್ರೆ ಕೆಲವರು ಹೇಗಂದ್ರೆ ಈಗ ನಮ್ದ್ರಲ್ಲೇ ಇದ್ದಾರೆ ಇದರಲ್ಲಿ ಒಬ್ಬ 10th, ಅವನು ಏನ್ ಮಾಡ್ತಾನೆ ಅಂದ್ರೆ ದುಡ್ದು ನಮ್ಮ ಕ್ಲಬ್ಬಿಗೋಸ್ಕರ ಅವರೇ ಆಗಿ ಕೊಡ್ತಿದ್ದಾರೆ.
ಹ್ಮ್ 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 ಹ್ಮ್
10th ಮಕ್ಕಳು, ಒಂದು 10ನೇ ಕ್ಲಾಸಲ್ಲಿರೋ ಮಕ್ಕಳು ದುಡ್ದು ಎಲ್ಲ ದುಡ್ದು ನಮ್ಗೆ ಅಣ್ಣ ಮ್ಯಾಚ್ಗೋಸ್ಕರ ಅಂತ
ನೋಡಿ, ಇದನ್ನು ನೋಡುವಾಗ ಪಾಪ ದುಡ್ದು ಅವರು ಯಾರು ಇವರು ಕೊಡುದ? ಯಾರು 10th ಯಾರು ಬರ್ಲಿ.
ಇದ್ದಾರೆ. ಏನು ಇವರು
ಎಂತ ಕೆಲಸ ಮಾಡುದು ಕೊಡುದು ನೀವು?
ನಾನು 8 9 ಹೋಟೆಲ್.
ಎಂತ ಕೆಲಸ ಮಾಡ್ತೀರಿ ನೀವು ಪಾರ್ಟ್ ಟೈಮಲ್ಲಿ ಹೋಟೆಲಲ್ಲಿ?
ಹಾಂ.
ನೋಡಿ, ತುಂಬಾ ಬೇಜಾರಾಗ್ತದೆ ಕೇಳಿ. ಯಾಕಂತ ಹೇಳಿದ್ರೆ ದುಡ್ಡಿದ್ದವರು ಸ್ಪೋರ್ಟ್ಸಿಗೆ ಬರುದಿಲ್ಲ. ಬರ್ತಾರೆ ಸರ್? ನಿಮ್ಮ ಅನುಭವದಲ್ಲಿ ದುಡ್ಡಿದ್ದವರು ಯಾರಾದರೂ ಕಬಡ್ಡಿ ಆಗಲಿ ಅಥ್ಲೆಟಿಕ್ ಆಗಲಿ ಅಂದ್ರೆ ಮುಂಚೆ ಬರ್ತಿದ್ರೆ ಏನ, ಈಗ ಅಂತ ಹೇಳಿದ್ರೆ ಮೊಬೈಲಲ್ಲಿ ಕೂತ್ಕೊಳ್ತಾರೆ ಅಥವಾ ಟಿವಿ ನೋಡ್ತಾ ಕೂತ್ಕೊಳ್ಳ, ಕಂಪ್ಯೂಟರ್.
ಅವ್ರದ್ದು ಬಿಸ್ನೆಸ್ ಮೂರಾಯ್ತು.
ಹೌದು, ಮತ್ತೆ ಕಷ್ಟಪಡೋದಿಲ್ಲ. ನಮ್ಗೆ ಗೊತ್ತುಂಟು ಕಬಡ್ಡಿಯ ಕಷ್ಟ ಏನಂತ ಹೇಳಿ. ಯಾಕಂತ ಹೇಳಿ ಇಂಜುರಿ ಆದ್ರೆ ಯಾರು ಇಲ್ಲ, ಶೈನ್ ಆಗುವಾಗ ಹೆಸರು ಬರುವಾಗ ಎಲ್ಲ ಇರ್ತಾರೆ. ಇಂಜುರಿ ಆದ್ರೆ ಅವನ ಹತ್ತಿರ ಕೂಡ ಯಾರು ಬರೋದಿಲ್ಲ. ಆದ್ರಿಂದ ಇಂಜುರಿ ಆದ್ರೂ ಸಹ ಅವರಿಗೆ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಬೇಕಾಗ್ತದೆ ಅಂತೇಳಿ ನಾವು SDM ಕಬಡ್ಡಿಯನ್ನು ನಾವು ತುಂಬಾ ಹತ್ತಿರದಿಂದ ನೋಡಿ ಬಂದವರು.
ಹೌದು.
ನಾವು ಡೈಲಿ ನೋಡ್ತೇವೆ ಅವರನ್ನು. ಡೈಲಿ ಯಾರಿಗಾದ್ರೂ ಒಬ್ಬರಿಗೆ ಇಂಜುರಿ ಆಗ್ತದೆ. ಈಗ ಕೆಲವರಿಗೆ ದೊಡ್ಡ ಇಂಜುರಿ ಕೂಡ ಆಗಿ ಕೆರಿಯರೇ ಹಾಳಾಗಿದೆ, ಅವರಿಗೆ ಕೇಳುವವರು ಇಲ್ಲ ಅಂತ ಆಗಿದೆ. ಮತ್ತೆ ಮೇನ್ ನಿಮ್ಗೆ ಇಲ್ಲಿ ಸಪೋರ್ಟಿವ್ ಆಗಿ ಯಾರ್ಯಾರು ಇದ್ದಾರೆ ಅವರಿಗೊಂದು ಇಂಟ್ರೊಡ್ಯೂಸ್ ಮಾಡಿ.
ನಮ್ಗೆ ಅಂದ್ರೆ ನಮ್ದ್ರಲ್ಲಿ ಇಬ್ರು ಇದ್ದಾರೆ. ಒಂದು ಪ್ರಸಾದ್ ಪುತ್ರಣ್ಣ ಅಂತ ಹೇಳಿ ನಮ್ಮ ಹಿರಿಯ ಸಲಹೆಗಾರರು, ಹಾಗೆ ನಮ್ಮೊಟ್ಟಿಗೆ ಮತ್ತೊಬ್ರು ಕ್ಲಬ್ ಅಲ್ಲಿ ಇರುವವರು ಉದಯನ್ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಅವರು ಒಂದು ಧೈರ್ಯದಿಂದ ನಾವು ಮುಂದೆ ಹೋಗ್ತೇವೆ. ಈಗ ಈ ವರ್ಷದ ಕಾರ್ಯಕ್ರಮದಲ್ಲಿ ನಮ್ಗೆ ಪೂರ್ಣ ಸಹಕಾರ ಕೊಡ್ತಿರೋರು ಆಲ್ಮೋಸ್ಟ್ ನಮ್ಮ ಬೇಬಿ ಸರ್, ಬೇಬಿ ಗುಂದರ್ ಅವರು, ಹಾಗೆ ನಮ್ಮ ಹರೀಶ್ ಕೋಟೆ ಅಂತ ಇದ್ದಾರೆ ಇಲ್ಲಿ ಅವರು, ಮತ್ತೆ ನಮ್ಮ ಇವರ ಅಪ್ಪ ಧನುಷ್ ಅವರ ಅಪ್ಪ ಪೋಪಣ್ಣ ಅಂತ ಇದ್ದಾರೆ, ಮತ್ತೆ ಸಂಜೀವ ಬಿಲಿಂಗಲ್, ಸೊ ನಮ್ಮ ಇಲ್ಲಿಯ ಮಾಜಿ ಅಧ್ಯಕ್ಷರಾಗಿದ್ದರು ಪಂಚಾಯತಿದ್ದು.
ಹ್ಮ್ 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 ಹ್ಮ್.
ಹಾಗೆ ಮತ್ತೊಂದಷ್ಟು ಹಿರಿಯರಿದ್ದಾರೆ ನಮ್ಮೊಟ್ಟಿಗೆ ಸಲಹೆ ಕೊಟ್ಟು.
ಹೌದು, ಇದ್ದಾರೆ. ಹೌದು, ಮತ್ತೆ ನಿಮ್ಮೊಟ್ಟಿಗೆ ಸ್ವಯಂ ಸೇವಕರಿದ್ದಾರಲ್ಲ, ಇಷ್ಟು ಜನ ದೊಡ್ಡ ಟೀಮ್ ತಂಡವೇ ಉಂಟು.
ಹೌದು.
ಅವರು ನನ್ನ ಇಂಟರ್ವ್ಯೂ ಮಾಡಿ ಅವರು.
ಮೊದಲಾಗಿ ಅವಿನಾಶ್ ಅಂತ ಹೇಳಿ
ಹೌದು.
ಸೈನ್ಸ್ ಮಾಡಿ ಅವ್ರು ಈಗ ಫಿಸಿಯೋ ಮಾಡ್ತಿದ್ದಾರೆ. ಸೊ ಒಳ್ಳೆ ರಿಸಲ್ಟ್ಸ್ ಉಂಟು.
ನೋಡಿ, ಇದಕ್ಕೆ ಬೇಕಾದದ್ದೇ ಫಿಸಿಯೋ.
ಹೌದು.
ಯಾರಿಗಾದ್ರೂ ಇಂಜುರಿ ಆದ್ರೆ ಸಹ ಅವರು ಹೇಳಿಕೊಡ್ತಾರೆ ಎಕ್ಸರ್ಸೈಸ್.
ಅಂದ್ರೆ 2020ರಲ್ಲಿ ನಾವು ಟೀಮ್ ಅಪ್ ಮಾಡ್ಬೇಕಾದ್ರೆ ಒಂದು ನಮ್ಮಲ್ಲಿ ಒಂದು ಕಾನ್ಸೆಪ್ಟ್ ಇತ್ತು, ನಾವೊಂದು ಸ್ಪೋರ್ಟ್ಸ್ ಅಕಾಡೆಮಿ ಮಾಡಬೇಕು.
ಹೌದು.
ಸ್ಪೋರ್ಟ್ಸ್ ಅಕಾಡೆಮಿ ಮಾಡಿ ಅದ್ರಲ್ಲಿ ಒಂದು ಫಿಸಿಯೋ, ಅದ್ರಲ್ಲಿ ಒಬ್ಬ ಅಲ್ಲಿ ಅಂದ್ರೆ ಜಿಮ್ ಇದೊಂದು ಟ್ರೈನರ್ ಆಗಿರ್ಬೇಕು ಇರಬೇಕು, ಮತ್ತೆ ಒಬ್ಬ ಒಳ್ಳೆ ಪ್ರೋ ಪ್ಲೇಯರ್ ಇರಬೇಕು, ಅಂದ್ರೆ ಪ್ರೋ ಪ್ಲೇಯರ್ಸ್ ಒಟ್ಟಿಗೆ ಆಡಿದಂತ ಅನುಭವ ಇರುವಂತ ಪ್ಲೇಯರ್ ಹೀಗೆಲ್ಲ ಇರ್ಬೇಕು.
ಹೌದು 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 ಹೌದು
ಅದು ನಂಗೆ ಒಂಥರ ಈಗ ಅನಿಸ್ತುಂಟು, ಎಲ್ಲ ಇದ್ದಾರೆ ನಮ್ಮೊಟ್ಟಿಗೆ, ಆದ್ರೆ ಒಂದು ಲೆವೆಲ್ ಇನ್ನು ಮೇಲೆ ಹೋಗ್ಬೇಕಂತ.
ಹೌದು ಹಾಂ
ಮತ್ತೆ ಒಬ್ಬ ವೆಯ್ಟ್ ಲಿಫ್ಟರ್ ಇದ್ದಾನೆ ರಾಜೇಶ್ ಅಂತ ಹೇಳಿ, SDM ಅಲ್ಲಿ ಇರೋದು.
ಹಾಂ ಹಾಂ ಹಾಂ
ಸೊ ಅವನಿಗೆ ಸದ್ಯಕ್ಕೆ ಬಿಟ್ಟಿದ್ದಾನೆ ಲಿಫ್ಟಿಂಗ್, ಆದ್ರೆ ಅಂತ ಒಂದು ಹೌದು ಐಡಿಯಾ.
ಹಾಂ ಹಾಂ ಗೊತ್ತುಂಟು, ಕೋಚಿಂಗ್ ಕೊಡುವಷ್ಟು ಗೊತ್ತುಂಟು ಅವರಿಗೆ. ಹೌದು
ಸೊ ಮತ್ತೆ ಹೇಳುದಾದ್ರೆ ನಮ್ದ್ರಲ್ಲಿ ರಂಜಿತ್ ಅಂತಿದ್ದಾರೆ, ನಮ್ಮ ಒಂದು ಶ್ರೀ ದುರ್ಗಾ Sports Club ಇದು ಕೋರ್ ಕಮಿಟಿ ಮೆಂಬರ್.
ಹೌದು.
ಸೊ ನಮಗೆ ಫಸ್ಟ್ ಟೈಮ್ ನಾವು ಅಂದ್ರೆ ಇವರಲ್ಲಿ ನಮ್ದ್ರಲ್ಲಿ ನಾನು ಬಿಟ್ಟರೆ ಇವರು ದುಡ್ಲಿಕ್ಕೆ ಹೋದದ್ದು ಫಸ್ಟ್.
ಹಾಂ ಹಾಂ
ಸೊ ಆ ಟೈಮಲ್ಲಿ ಫಸ್ಟ್ ಸ್ಯಾಲ್ರಿ ಇವರು ತಂದು 18,000 ಇಲ್ಲಿ ಕೊಟ್ಟಿದ್ದಾರೆ ಕ್ಲಬ್ಬಿಗೆ.
ಆಗಲಿ, ಅವರಿಗೊಂದು ಕ್ಲಾಪ್ ಕೊಡಿ, ಅವರಿಗೊಂದು ಕ್ಲಾಪ್ ಕೊಡಿ.
ಅವರಿಗೆ ಭಾರಿ ನಾಚಿಕೆ, ಆಗ ಅಲ್ಲಿ ಎಲ್ಲಿ ಹೋಗ್ತಿದ್ದಾರೆ.
ನೋಡಿ, ಇವರು ಫಸ್ಟ್ ಸ್ಯಾಲ್ರಿ ತಂದು ಕ್ಲಬ್ಬಿಗೆ ಕೊಟ್ಟಿದ್ದಾರಂತೆ. ಇವರಿಗೆ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ಅಲ್ಲ, ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ಬಿನ ಪಿಲ್ಲರ್ಗಳು ಇವರೆಲ್ಲ.
ಹೌದು,
ಇವರಿಂದಲೇ ಒಂದು ಕ್ಲಬ್ ನಿಂತಿದೆ. ಯಾಕಂತ ಹೇಳಿದ್ರೆ ಇಂಥ ಸ್ಯಾಕ್ರಿಫೈಸ್ ಯಾರು ಮಾಡೋದಿಲ್ಲ.
ಮಾಡೋದಿಲ್ಲ.
ತುಂಬ ಕಡೆ ದುಡ್ಡು ಇದ್ದವರು ದುಡ್ಡು ಕೊಡೋದಿಲ್ಲ ಅಂತ ಹೇಳಿದ್ರೆ ಮೇನ್ ಬೇಕಾದದ್ದು ಒಂದು ಯುವಕರ ತಂಡ, ಮತ್ತೊಂದು ಫೈನಾನ್ಷಿಯಲ್ ಅಲ್ವಾ?
ಹೌದು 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 ಹೌದು.
ಎರಡು ಇಲ್ಲದೆ ಈಗ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಫಿನಾನ್ಸ್ ಇಲ್ಲದೆ ಏನು
ಹೌದು, ಆಗಲಿ. ಇನ್ನಷ್ಟು ನಿಮ್ಮದು ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ಬಿಗೆ ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ರಕ್ಷೆಯಾಗಿ ನಿಲ್ಲಿ. ಇನ್ನು ಸಹ ಹೆಸರು ಒಳ್ಳೇದು ಬರಲಿ ನಿಮ್ಮದು. ಆದಷ್ಟು ಯುವ ಪ್ರತಿಭೆಯನ್ನು ನೀವು ಗುರುತಿಸಿ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗುವಾಗೆ ಆಗಲಿ. ಮತ್ತೆ ನೋಡಿ, ಧನುಷ್ ಅವರು ತುಂಬಾ ದಿವಸದ ಮುಂಚೆಯಿಂದ ನಮಗೆ ಇನ್ವಿಟೇಷನ್ ಕಳಿಸಿದ್ದಾರೆ ಅದೇ ಇನ್ಸ್ಟಾಗ್ರಾಮಲ್ಲಿ. ಅದೇ ರೀತಿ ನಮಗೆ ಬರಬೇಕು, ನಾಳ್ದು ಮ್ಯಾಚಿಗೆ ಬನ್ನಿ, ಹೀಗೀಗೆ ಉಂಟು. ಫಸ್ಟಿಗೆ ಧನುಷ್ ಅವರು ಹೇಳಿದ್ದು, ಅವರಿಗೆ ಸಹ ಒಂದು ಅಪ್ರಿಷಿಯೇಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವು ಉಜಿರೆಯಿಂದ ಬಂದಿದ್ದೇವೆ ಅಂತ ಹೇಳಿದ್ರೆ ನೋಡುವ ನಿಮ್ದೊಂದು ಯುವಕರದ್ದು ಈಗೀಗ ಒಂದು ಟೀಮ್ ಉಂಟು, ಇಂಥದ್ದೊಂದು ರಿಮೋಟ್ ಪ್ಲೇಸಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಟೂರ್ನಮೆಂಟ್. ನಾನು ಅಲ್ಲಲ್ಲಿ ಬೋರ್ಡ್ ಕೂಡ ನೋಡಿದ್ದೇನೆ. ಮತ್ತು ತುಂಬ ಕಡೆ ನಮಗೆ SDM ಸಹ ಕೆಲವರು ಹೇಳ್ತಿದ್ರು, ಇಲ್ಲಿ ನಾಳ್ದು ಇವೆಂಟ್ ಉಂಟು ಹೋಗ್ಬೇಕಂತೇಳಿ. ಹಾಗಾಗಿ ಆಲ್ರೆಡಿ ಈಗಾಗಲೇ ಪ್ರಚಾರ ಆಗಿದೆ. ಇನ್ನೊಬ್ರು ಅವರ ಧನುಷ್ರ ಜೋಡಿ ಅಂತೆ, ಖ್ಯಾತ ರೈಡರ್ ನಮ್ಮ ಕರೆಂಕಿದ್ದು ಪ್ರೀತಮ್ ಅವರು. ಆಡ್ತೀರ ನೀವು ಸಹ? ನೋಡು, ಅವರ ಮ್ಯಾಚ್ ನೋಡ್ಲಿಕ್ಕೆ ನಾವು ಸಹ ಫುಲ್ಲು ಎಕ್ಸೈಟ್ಮೆಂಟ್ ಇದ್ದೇವೆ, ನಾವು ಕೂಡ ಬರ್ತೇವೆ.
ಸೊ ನೀವು ಅದೊಂದು ಕೇಳಿದ್ರಿ ಯಾರೆಲ್ಲ ಸಹಕಾರ ಮಾಡಿದ್ರು ಅಂದ್ರೆ, ನಮ್ಗೆ ಇಲ್ಲಿ ಈ ಒಂದು ಕ್ರೀಡಾಕೂಟ ಮಾಡ್ಲಿಕ್ಕೆ ಸಹಕಾರ ಮಾಡಿದ್ದು ಒಂದಷ್ಟು ಜನ ಇದ್ರು ಸಹ.
ಹೌದು ಹೌದು.
ಅದ್ರ ಹಿಂದೆ ಇಷ್ಟು ವರ್ಷ ನಾವು ಒಂದು ತಂಡವನ್ನು ನಡ್ಕೊಂಡು ಬರ್ಬೇಕಾದ್ರೆ ಅದಕ್ಕೆ ಮುಖ್ಯ ಕಾರಣರಾದಂತ ನಮ್ಮ ಒಂದು ಸ್ಥಳೀಯರಾದಂತ ಸ್ಥಳೀಯ ತಂಡ ಅಂದ್ರೆ ಕ್ರಿಕೆಟ್ ತಂಡ ಆಗಿರುವಂತ ಶ್ರೀದುರ್ಗ ಕರೆಂಕಿ, ಶ್ರೀದುರ್ಗ ಸ್ಪೋರ್ಟ್ಸ್ ಕ್ಲಬ್ ಕರೆಂಕಿ.
ಅದೇ ನಾನು ಬರುವಾಗ ಒಂದು ಎರಡು ಕಡೆಯಲ್ಲಿ ಬ್ಯಾನರ್ ಇತ್ತು ಅವ್ರದ್ದು, ಕ್ರಿಕೆಟ್ ಕ್ಲಬ್ ಅಂತ ಹೇಳಿ.
ಹಾ ಹೌದೌದು, ಅದೊಂದು ತುಂಬಾ ಸಹಕಾರ.
ಹೌದು, ನಂಗೊಮ್ಮೆ ಕನ್ಫ್ಯೂಸ್ ಆಯಿತು, ಕ್ರಿಕೆಟ್ ಮ್ಯಾಚ್ ಕಬಡ್ಡಿ ಮ್ಯಾಚ್.
ಸೊ ಅವರು ತುಂಬಾ ಸಹಕಾರ ಮಾಡ್ತಾರೆ. ಅದರ ಒಟ್ಟಿಗೆ ನಮ್ಮ ದೇವಸ್ಥಾನದ ಕಮಿಟಿ, ಸೊ ಅವರು ಸಹ ತುಂಬಾ ಸಹಕಾರ ಮಾಡ್ತಿದ್ದಾರೆ.
ಅದೇ ಬರುವಾಗ ಒಂದು ರೈಟ್ ಸೈಡ್ ಅಲ್ಲಿ ದೇವಸ್ಥಾನ ಇತ್ತು, ದುರ್ಗಾ ಪರಮೇಶ್ವರಿ ಅದು.
ಹೌದೌದು, ದುರ್ಗಾ ಪರಮೇಶ್ವರಿ. ಸೊ ಆ ತಂಡ ಸಹ ತುಂಬಾ ಸಹಕಾರ ಮಾಡ್ತುಂಟು. ಮತ್ತೆ ಇಂಡಿವಿಜುವಲ್ ಆಗಿ ಹೇಳ್ಬೇಕಾದ್ರೆ ನಮ್ಮ ಆತ್ಮೀಯರು, ತುಂಬಾ ಆತ್ಮೀಯರಾದಂತ ನಮ್ಮ ಒಂದು ಇವರು ಲೋಕೇಶ್ ಗೌಡ ಅಂತ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಇವರಿದ್ದಾರೆ ರಾಮಚಂದ್ರ ಅಂತ ಶೆಟ್ಟಿ ಅಂತ ದಂಡೆ ಅವರು.
ಹೌದು ಹೌದು
ಹಾಗೆ ಕರುಣೇಂದ್ರ ಕೊಂಬ್ರಬೇಲ್ ಅಂತ ಇದ್ದಾರೆ, ಅವರು ಸಹ ತುಂಬಾ. ಹಾಗೆ ಜಗ್ಗಣ್ಣ ಅಂತ ಇದ್ದಾರೆ ಇಲ್ಲಿ ಅವರು, ಜಗದೀಶ್ ಅವರು ಅಂತ. ಸೊ ತುಂಬಾ ಹೀಗೆ ತುಂಬಾ ಜನ ನಮಗೆ ತುಂಬಾ ಸಹಕಾರ ಮಾಡ್ತಾರೆ ಊರಿಂದ.
ಮತ್ತು ಕೆಲವರು ಇರ್ತಾರೆ, ಕೆಲವು ಎಲ್ಲರ ಹೆಸರು ನೆನಪಿಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಮತ್ತೆ ಆಗ್ತದೆ ಹೇಗೆ ಅವ್ರದ್ದು ಹೇಳ್ಬೇಕು.
ಹೇಳ್ಬೇಕಿತ್ತು ಅಂತ.
ಹೌದು.
ಸೊ ಅದೇ ತುಂಬಾ ಹೆಚ್ಚಾಗಿ ನಮಗೆ ತುಂಬಾ ಸಹಕಾರ ಮಾಡ್ತಾರೆ ಅಂದ್ರೆ ಪೋಷಕರು ಮನೆಯಿಂದ. ಅವರು ಖುದ್ದಾಗಿ ಅವರೇ ನಮ್ಗೆ ಈ ತರ ಈ ತರ ಮಾಡಿ ಈ ತರ.
ಪೇರೆಂಟ್ಸ್ನವರ ಸಪೋರ್ಟ್ ಇದ್ರೆ ಮಾತ್ರ ಮಾಡ್ಲಿಕ್ಕೆ ಆಗೋದು.
ಅವರನ್ನೆಲ್ಲ ನಾನು ಈ ಸಮಯದಲ್ಲಿ ಒಂದು ನೆನಪಿಸ್ಕೊಳ್ಬೇಕು.
ಎಸ್, ಧನ್ಯವಾದಗಳು. ನಾವು ಕಬಡ್ಡಿದ್ದು ಬಗ್ಗೆ ಮಾತಾಡ್ಲಿಕ್ಕಂತ ನೋಡ್ಲಿಕ್ಕಂತ ಹೇಳಿ ಬಂದೆವು. ಅಷ್ಟೊತ್ತಿಗೆ ತ್ರಿವಳಿಗಳು ಸಿಕ್ಕಿದ್ರು ಮೂರು ಜನ. ತುಂಬಾ ಆಶ್ಚರ್ಯ ಆಗ್ತದೆ ನೋಡಿ ಒಂದೇ ಲೆಕ್ಕ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ತ್ರಿವಳಿ ಟ್ವಿನ್ಸ್ ಅನ್ನು ನೋಡಿದ್ದೇನೆ. ತ್ರಿವಳಿ ನೋಡಿದ್ದು ಫಸ್ಟ್ ಟೈಮ್. ಹೆಸರು ಹೇಳಿ ನಿಮ್ಮದು. ಪ್ರಜ್ವಲ್, ಪ್ರಣಮ್, ಪ್ರಣೀತ್. ಒಂದೇ. ಎಷ್ಟು ವರ್ಷ ನಿಮ್ದು? ಎಷ್ಟನೇ ಕ್ಲಾಸ್? ಎಲ್ಲ ಮೂರು ಜನ 10th ಆಗ್ಬೋದು ಮಾರ್ರೆ.
ನೀವು ಮೂರು ಜನ ಒಟ್ಟಿಗೆ ಮಾತಾಡ್ತೀರಾ ಒಂದೇ ಸಲ?
ಮೂರು ಜನ ಒಟ್ಟಿಗೆ ಮಾತಾಡ್ತಾರೆ. ಏನಾದ್ರೂ ನಿನ್ಗೆ ಒಂದು ನೋವಾದ್ರೆ ನಿಮ್ಗೆ ನೋವಾಗ್ತದ? ನಾನು ಸಿನಿಮಾಲೆಲ್ಲ ನೋಡಿದ್ದೆ. ಅಂದ್ರೆ ಆಪುಂಡಿಗೆ ಪಂಡ ಫೀಲ್ ಫೀಲ್ ಆಂಡೈತೆ ಬೇನ ಅಂಡ ನನ್ನ ರೆಗ್ಯುಲರ್ ಆಗ್ತದೆ ಎಂಚ?
ಅದು ರವಿಚಂದ್ರನ್ ಫಿಲ್ಮ್ ಅಲ್ಲಿ ಇದೆ.
ಹಾಗೆ ಆಗ್ತದೆ ಏನಾದ್ರು? ಇಲ್ಲ, ಅವ ಓದಿದ್ರೆ ನಿಂಗೆ ಗೊತ್ತಾಗ್ತದೆ. ನಿಮ್ಮ ಡಿಫರೆನ್ಸ್ ನಿಮ್ಗೆ ಗೊತ್ತಾಗ್ತದೆ ಎಂತ ಉಂಟು ಅಂತ ಗೊತ್ತಾಗ್ತದೆ.
ನಿಮ್ಮ
ಯಾರಾದ್ರೂ ಆಚೆ ಈಚೆ ಮಾತಾಡ್ತಾರ? ನಿನ್ನ ವಿಷಯ ಅವನಲ್ಲಿ ಹೇಳುದು, ಅವನು ನಿನ್ನಲ್ಲಿ ಹೇಳುದು, ಹಾಗೆ ಇಲ್ಲ? ಇಜ್ಜಿ ಅಂಚೆ ಪಂಪುಜಿ ಆದಿಪ್ಪು ಕೆಲವು ಆಯ್ದೆಲ್ಲ ಮಲ್ತುಂಡ ಹಿಂದೆ ಮಲ್ತೆ.
ವಿಶೇಷ ಯಾನ ಒರಿಯನ್ನ ಪುದರ್ಲೆ ಪರ್ಟಿಕ್ಯುಲರ್ ಅದು ಆಗಲು ಮಾತ್ರ ಅಲ್ಲಿ ಉಪೇರೆ ನಾನು ಹೆಂಗೆ ಕನ್ಫ್ಯೂಷನ್ ಆಪುಂಡು ಆಯ್ತು ಪುದರ್ ನಾನು ಆಗಲೇ ಆಯ್ತು ಫಾರ್ ಎಕ್ಸಾಂಪಲ್.
ಖುಷಿ ಆಂಡ ಒಂಜಿ ರೆಕಾರ್ಡ್ ತೂದು ನಿಕ್ ಅಣ್ಣ ಮೆಗನ ಬೇತೆ ಅಕ್ಕ ಉಲ್ಲೇರ ಹೊರ್ತಿ ಅಕ್ಕ ಅಲ್ಲ.
ವಿಚಿತ್ರ ಆದರೂ ಸತ್ಯ.
ಕ್ಷಣ ಕ್ಷಣಕ್ಕೂ ನಿಗೂಢ.
குதிச்சு காண்ட ஏத்தணும். கபடி கபடி கபடி.